ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತು ಒಂದು ಸಾಂಬಾರು ಮಾಡಿದ್ದೇನೆ, ತುಂಬ ಸಿಂಪಲು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ತರಕಾರಿಯಿಂದ ಮಾಡಿದ್ದು ನೋಡೋಣ. ಇಲ್ಲಿ ನೋಡಿ, ನಾನು ಸೀಮೆ ಬದನೆಕಾಯಿ ಸಿಗ್ತದಲ್ಲ ಅದನ್ನು ತಗೊಂಡು ಬಂದಿದ್ದೆ. ಅದರದ್ದು ಮೊದಲಿಗೆ ನಾವು ಸಿಪ್ಪೆಯನ್ನು ತೆಗಿಬೇಕು. ಈ ರೀತಿ ಎಳತ್ತಾದರೆ ಅಷ್ಟೇನು ಇದಾಗೋದಿಲ್ಲ, ಇಲ್ಲಾಂದರೆ ನಿಮಗೆ ಅದು ಅದರ ಸಿಪ್ಪೆ ಸಾಂಬಾರಲ್ಲಿ ಹೋಳು ತಿನ್ನುವಾಗ ಬಾಯಿಗೊಂಥರ ಇದಾಗ್ತದೆ. ಹಾಗೆ ಸಿಪ್ಪೆಯನ್ನು ಚೆನ್ನಾಗಿ ತೆಗೆದ ನಂತರ ಕಟ್ ಮಾಡಬೇಕು. ನೋಡಿ, ಕಟ್ ಮಾಡುವಾಗ ಅದರ ಒಳಗಡೆ ಈ ರೀತಿ ಬೀಜ ರೀತಿ ಇರ್ತದೆ, ಅದನ್ನು ಕೂಡ ತೆಗಿಬೇಕು. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ, ತುಂಬ ಒಳ್ಳೆಯದು ಕೂಡ ಈ ತರಕಾರಿ. ಕೆಲವು ಕಡೆ ಮಾತ್ರ ಇದು ಸಿಗ್ತದೆ, ತುಂಬ ಟೈಮ್ ನಮಗೆ ಸಿಕ್ಕಲೇ ಇಲ್ಲ ಈ ತರಕಾರಿ. ಹಾಗೆ ತರಕಾರಿ ಅಂಗಡಿಯಲ್ಲಿ ಕಂಡ ತಕ್ಷಣ ತೆಕ್ಕೊಳ್ಳುವ ಅಂತ ಹೇಳಿ ಈ ತರಕಾರಿಯನ್ನು ತಕ್ಕೊಂಡು ಬಂದದ್ದು ನಾನು. ಇದನ್ನು ಸಿಪ್ಪೆ ತೆಗೆದು ನೋಡಿ ಕಟ್ ಮಾಡಿ ಕೂಡ ಇಟ್ಟಾಯಿತು. ಈಗ ನಾವು ಇದನ್ನು ಬೇಯಿಸಲಿಕ್ಕೆ ಹಾಕುವ. ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೇನೆ. ಹಾಗೆ ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಈಗ ನಾವು ಈ ತರಕಾರಿಯನ್ನು ಹಾಕುವ. ಇದಕ್ಕೆ ನಾನಿಲ್ಲಿ ಬೇಳೆ ಎಲ್ಲ ಎಂತ ಸಹ ಹಾಕ್ತಾ ಇಲ್ಲ. ನಿಮಗೆ ಬೇಳೆ ಇಷ್ಟ ಇದ್ದರೆ ನೀವು ಬೇಳೆ ಕೂಡ ಹಾಕಿ ಬೇಯಿಸ್ಕೊಳ್ಬೋದು. ಬೇಳೆ ಹಾಕಿದರೆ ತುಂಬ ಚೆನ್ನಾಗಿರ್ತದೆ ರುಚಿ. ನಾನು ಬೇಳೆ ಹಾಕದೆ ಇಲ್ಲಿ ಮಾಡ್ತಾ ಇರೋದು. ಅದಾದ ನಂತರ ನೋಡಿ, ಒಂದು ಟೊಮೆಟೊ ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ತುಂಡು ಬೆಲ್ಲ, ಇವಿಷ್ಟನ್ನು ಹಾಕ್ಕೊಂಡು ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನೊಂದು ಎರಡು ವಿಶಿಲ್ ಬೇಯಲಿಕ್ಕೆ ಬಿಟ್ಟು ಬಿಡುವ. ಅಷ್ಟರಲ್ಲಿ ನಾವು ಇದಕ್ಕೆ ಮಸಾಲೆ ಹುರಿಲಿಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೇನೆ. ಒಂದು ಚಮಚದಷ್ಟು ಎಣ್ಣೆ ಹಾಕಿ ಒಂದು ನಾಲ್ಕು ಮೆಣಸು ಹಾಕ್ಕೊಂಡಿದ್ದೇನೆ. ನೀವು ಬೇಕಂದರೆ ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಳ್ಬೋದು. ಆ ನಂತರ ನೋಡಿ, ಒಂದು ಸಣ್ಣ ತುಂಡು ಇಂಗು ಹಾಕಿ ಎರಡು ಚಮಚ ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೇನೆ, ಧನಿಯಾ ಬೀಜ. ಇದನ್ನು ಈಗ ಹಾಕ್ಕೊಂಡಾದ ನಂತರ ಒಂದು ಚಮಚದಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಆನಂತರ ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡ್ರೆ, ನಾವು ಬೇಳೆ ಹಾಕಿರೋದಿಲ್ಲಲ್ಲ, ಸ್ವಲ್ಪ ದಪ್ಪ ಆಗ್ತದೆ, ಮಂದ ಬರ್ತದೆ ಸಾಂಬಾರು. ಹಾಗಾಗಿ ಉದ್ದಿನ ಬೇಳೆ ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಹತ್ತರಿಂದ ಹದಿನೈದರಷ್ಟು ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹುರಿದಾದ ನಂತರ ಒಂದು ಕಾಲು ಚಮಚ ಅರಶಿನ, ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿಯನ್ನು ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಇದು ಆಪ್ಷನಲ್ಲು, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಈರುಳ್ಳಿ ಹಾಕೋದ್ರಿಂದ. ನಿಮ್ಗೆ ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಬೋದು. ಈರುಳ್ಳಿ ಹಾಕ್ಕೊಂಡ ನಂತರ ನೋಡಿ, ಕಾಯಿ ತುರಿಯನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ತುಂಬ ಏನು ಫ್ರೈ ಆಗಬೇಕು ಅಂತಿಲ್ಲ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈರುಳ್ಳಿ ಜೊತೆ ನೀವು ಒಂದೆರಡು ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರ್ತದೆ ಪರಿಮಳ. ಇವಿಷ್ಟನ್ನು ಈಗ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಾದ ನಂತರ ನಾನಿಲ್ಲಿ ಒಂದು ಸಣ್ಣ ತುಂಡು ಹುಳಿಯನ್ನು ಸೇರಿಸ್ತಾ ಇದ್ದೇನೆ. ನಾವಲ್ಲಿ ಟೊಮೆಟೊ ಕೂಡ ಹಾಕಿರ್ತೇವೆ, ಹಾಗೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಒಂದು ನೋಡಿ ಲಿಂಬೆ ಗಾತ್ರದಷ್ಟು ಹುಳಿಯನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ನೈಸಾಗಿ ರುಬ್ಬಿ ತರುವ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಮಸಾಲೆ ರುಬ್ಬಿ ತಂದಾಯಿತು. ಇಲ್ಲಿ ಕುಕ್ಕರ್ ಕೂಡ ವಿಸಿಲ್ ಬರ್ತಾ ಇದೆ.
ಎರಡು ವಿಶಿಲ್ ನಾನಿಲ್ಲಿ ಇಟ್ಟಿದ್ದೇನೆ. ಚೆನ್ನಾಗಿ ಬೆಂದಿದೆ ಇದು. ಈಗ ನೋಡಿ, ಕೂಲ್ ಆದ ನಂತರ ನಾನು ತೋರಿಸ್ತೇನೆ. ಚೆನ್ನಾಗಿ ಬೆಂದಿದೆ ಇದು. ಬೇಗ ಬೇಯ್ತದೆ. ಹೀಗೆ ಕುಕ್ಕರಲ್ಲೇ ಬೇಯಿಸಬೇಕು ಅಂತ ಏನಿಲ್ಲ. ಬೇಗ ಆಗಬೇಕು ಸಾಂಬಾರು ಅಂತ ಇದ್ದರೆ ಮಾತ್ರ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು. ನೋಡಿ, ಈಗ ನಾನು ಇದನ್ನು ಒಂದು ಪಾತ್ರಕ್ಕೆ ಹಾಕ್ಕೊಂಡೆ, ಬೇರೆ ಪಾತ್ರದಲ್ಲಿ ಮಾಡುವ ಅಂತ. ನಾನು ನಿಮಗೆ ನೋಡಿ ಒಂದು ಹೋಳನ್ನು ಈಗ ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಈ ತರಕಾರಿ. ಈಗ ನಾವು ಮಿಕ್ಸಿ ಜಾರಲ್ಲಿ ಮಸಾಲೆ ರುಬ್ಬಿಟ್ಟಿದ್ದೇವಲ್ಲ, ಅದನ್ನು ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇದನ್ನ ಮಂದ ಬೇಕಂದರೆ ನೀವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನಾನು ಮಿಕ್ಸಿ ಜಾರಿಗೆ ಈಗ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇಲ್ಲಿ ವಾಪಸ್ಸು ಸೇರಿಸ್ತಾ ಇದ್ದೇನೆ. ಇದಿನ್ನು ಬೇಕಂದರೆ ಉಪ್ಪೆಲ್ಲ ನೋಡ್ಕೊಂಡು ಈಗ ನೀವು ಸ್ವಲ್ಪ ಹಾಕಬೇಕು ಅಂದರೆ ಅನಿಸ್ತಿದ್ರೆ ಹಾಕ್ಕೊಳ್ಬೇಕು. ನಾವು ತರಕಾರಿಗೆ ಮಾತ್ರ ಉಪ್ಪು ಸೇರಿಸಿದ್ದು. ಇದು ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಇಲ್ಲಿ ನಾನೀಗ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಚಿಟಪಟ ಅನ್ನುವಾಗ ಒಂದು ಸ್ವಲ್ಪ ಮೆಣಸು, ಆನಂತರ ಕರಿಬೇವು ಸೊಪ್ಪು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ಇದನ್ನು ಈಗ ನಾವು ಕುದಿ ಬಂದ ಸಾಂಬಾರಿಗೆ ಮಿಕ್ಸ್ ಮಾಡಿದರೆ ರುಚಿಯಾದ ಸಾಂಬಾರು ರೆಡಿ ಆಗ್ತದೆ. ಈ ತರಕಾರಿ ಸಿಕ್ಕಿದಾಗ ತಂದು ಒಂದು ಸತಿ ಇದೇ ರೀತಿ ಟ್ರೈ ಮಾಡಿ. ಮತ್ತು ನೀವು ಸಾಂಬಾರು ನಾನು ಇಲ್ಲಿ ಹುರಿದಿದ್ದೇನಲ್ಲ, ಅದೇ ಸಾಂಬಾರಲ್ಲಿ ನೀವು ಹುಡಿ ಮಾಡಿ ಯಾವ ಸಾಂಬಾರಿಗೆ ಬೇಕಾದರೂ ಮಾಡ್ಕೊಳ್ಬೋದು. ಈರುಳ್ಳಿ ಬೇಕಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you for watching.